Sport must go on. Sport must go on.
ಇದು ಎಂಥ ತರ್ಕ ಇದು? ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಕ್ರಿಕೆಟ್ ಆಡೋದು ಆಡ್ತಾ ಇರೋಣ. ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಇನ್ನು ಪಾಕಿಸ್ತಾನದಿಂದ ಹೀರೋ ಹೀರೋಯಿನ್ಗಳಿಂದ ಕರ್ಕೊಂಡು ಬಂದು ಪಿಕ್ಚರ್ ಮಾಡ್ತಾ ಇರೋಣ. Keep art away from politics, keep Bollywood away from politics, keep music away from politics, keep sports away from politics. ಏನ್ ತರ್ಕ ಇದು? India Pakistan match ticket price ಜಾಸ್ತಿ ಇರುತ್ತೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆದರೆ ಸ್ಟೇಡಿಯಂ ಭರ್ತಿ ಆಗುತ್ತೆ ಅನ್ನೋ ನಿನ್ನ ದುಡ್ಡಿನ ಆಸೆಗೆ ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಕ್ರಿಕೆಟ್ ಆಡೋದು ಆಡ್ತಾ ಇರೋಣ ಅಂತ ಹೇಳಬೇಡಿ. ಸೈನಿಕರು ಉರಿತಾ ಇರೋ ಚಿತೆ ಮೇಲೆ ನೀವು ನಿಮ್ಮ ಚಪಾತಿನ ಬೇಯಿಸ್ಕೋಬೇಡಿ. ನಮಸ್ತೆ. ನನಗೆ ನಿನ್ನೆ ಮೊನ್ನೆ ಒಂದು ವಿಡಿಯೋ ಬಂತು ವಾಟ್ಸ್ಆ್ಯಪಲ್ಲಿ. ಆ ವಿಡಿಯೋದಲ್ಲಿ ಹಳೆ ಇಂಡಿಯನ್ ಕ್ಯಾಪ್ಟನ್, ಕ್ರಿಕೆಟ್ನ ಕ್ಯಾಪ್ಟನ್ ಸೌರವ್ ಗಂಗೂಲಿ ಮಾತಾಡ್ತಿದ್ದಾರೆ. ಕ್ರಿಕೆಟು ರಾಜನೀತಿ ಬೇರೆ ಬೇರೆ ಇರಬೇಕು, do not mix cricket and politics. India ಪಾಕಿಸ್ತಾನ್ದು cricket match ನಡೆಯೋದು ನಡೀತಾ ಇರಲಿ, keep sports away from politics ಅಂತ.
Sport must go on. At the same time, Pahalgam should not happen, but sports must go on.
So ಈ ವಿಡಿಯೋ ನೋಡಿದ ತಕ್ಷಣ ನಾನು ಜ್ಞಾಪಿಸ್ಕೊಂಡಿದ್ದು ವೈಜ್ಞಾನಿಕ ಲೂಯಿ ಪ್ಯಾಸ್ಚರ್ನ. ನಾವು ಎಲ್ಲರೂ ಹಾಲು ಕುಡಿಯೋರು. ಹಾಲಿನ ಪ್ಯಾಕೆಟ್ ಮೇಲೆ ಕರೆಕ್ಟಾಗಿ ಬರೆದಿರುತ್ತೆ ಪ್ಯಾಶ್ಚೀಕರಿಸಿದ ಹಾಲು ಅಂತ, ಪ್ಯಾಶ್ಚರೈಸ್ಡ್ ಮಿಲ್ಕ್. ಆ ಪ್ಯಾಶ್ಚರೈಸೇಷನ್ ಕಂಡುಹಿಡಿದಿದ್ದೇ ಲೂಯಿ ಪಾಶ್ಚರ್, ಅದಕ್ಕೆ ಅವರ ಹೆಸರನ್ನೇ ಇಟ್ಟಿರೋದು. ಸೊ ಲೂಯಿ ಪಾಶ್ಚರ್ ಬಗ್ಗೆ ಇವತ್ತು ನಿಮಗೆ ಒಂದು ಸಣ್ಣ ಕಥೆ ಹೇಳ್ತೀನಿ. ಲೂಯಿ ಪಾಶ್ಚರ್ ಫ್ರಾನ್ಸ್ ದೇಶದವರು. He was French. Louis Pasteur ತಂದೆ ಫ್ರೆಂಚ್ ಸೈನ್ಯದಲ್ಲಿ ಒಬ್ಬ ಸೈನಿಕ. ಹಲವಾರು ಯುದ್ಧಗಳಿಗೆ ಹೋಗಿ ಶೌರ್ಯದಿಂದ ಹೋರಾಡಿ ನೆಪೋಲಿಯನ್ ಬೊನಪಾರ್ಟ್, ಫ್ರಾನ್ಸ್ನ ರಾಜ ನೆಪೋಲಿಯನ್ ಬೊನಪಾರ್ಟ್ ಕೈಯಿಂದ ವೀರಚಕ್ರ ಪಡೆದುಕೊಂಡಿದ್ದ ಒಬ್ಬ ಸೈನಿಕ. ಅವರ ಮಗ ಲೂಯಿ ಪಾಶ್ಚರ್. ಲೂಯಿ ಪಾಶ್ಚರ್ ಮಗ ಕೂಡ ಫ್ರೆಂಚ್ ಆರ್ಮಿಯಲ್ಲಿ ಒಬ್ಬ ಸೈನಿಕ. ಆಗ ಫ್ರಾನ್ಸ್ಗೂ ಜರ್ಮನಿಗೂ ನಿರಂತರ ಯುದ್ಧ ಆಗ್ತಾ ಇತ್ತು. ಅಚಾನಕ್ಕಾಗಿ ಆರ್ಮಿಯಿಂದ ಲೂಯಿ ಪ್ಯಾಸ್ಚರ್ಗೆ ಕಾಗದ ಬಂತು, ನಿಮ್ಮ ಮಗ ಕ್ಯಾಂಪ್ಗೆ ವಾಪಸ್ ಬಂದಿಲ್ಲ, MIA, missing in action, your son is missing, ಸತ್ತಿದಾನೋ ಬದುಕಿದಾನೋ ಗೊತ್ತಿಲ್ಲ, ಹೆಣ ಸಿಕ್ಕಿಲ್ಲ, ಆದರೆ ಮಗನೂ ವಾಪಸ್ ಬಂದಿಲ್ಲ ಅಂತ. ಒಬ್ಬ ಮಗ ಒಬ್ಬ ಮಗಳನ್ನ ಆಲ್ರೆಡಿ ಕಳ್ಕೊಂಡಿದ್ದ ಲೂಯಿ ಪ್ಯಾಸ್ಚರ್ಗೆ ಉಳಿದಿದ್ದಿದ್ದು ಇವ ಒಬ್ಬನೇ ಮಗ. ಸೊ ಲೂಯಿ ಪ್ಯಾಸ್ಚರ್ಗೆ ತುಂಬ ದುಃಖ ಆಯಿತು. ಆದರೆ ದೇವರ ದಯೆ, 3 ವರ್ಷದ ನಂತರ ಅಚಾನಕ್ಕಾಗಿ ಒಂದಿವಸ ಬಾಗಿಲು ತೆಗೆದ್ರೆ ಆ ಮಗ ಜೀವಂತ ವಾಪಸ್ ಬಂದು ತಂದೆ ಮುಂದೆ ನಿಂತಿದ್ದ. ಗಾಯ ಆಗಿತ್ತು, ಕಾಲು ಹೋಗಿತ್ತು, ಎಲ್ಲ ಆಗಿತ್ತು, ಆದರೆ ಜೀವಂತ ವಾಪಸ್ಸು ಮನೆಗೆ ಬಂದ. ಅವನನ್ನು ನೋಡಿ ಲೂಯಿ ಪಾಶ್ಚರ್ಗೆ ತುಂಬ ಖುಷಿ ಆಯಿತು. ಇದಾದ ಸ್ವಲ್ಪ ವರ್ಷ ಆದಮೇಲೆ ಜರ್ಮನಿ ಸರ್ಕಾರದಿಂದ ಲೂಯಿ ಪ್ಯಾಸ್ಚರ್ಗೆ ಒಂದು ಕಾಗದ ಬಂತು.
ನಿಮ್ಮ ಪ್ಯಾಸ್ಚರೈಸೇಷನ್ ಆಫ್ ಮಿಲ್ಕಿಂದ ಜರ್ಮನಿಯ ತುಂಬ ಲಾಭ ಆಗಿದೆ. ಜರ್ಮನಿಲೂ ಮುಂಚೆ ನಮಗೆ ಹಾಲನ್ನ ಜಾಸ್ತಿ ಹೊತ್ತು ಇಟ್ಕೊಳ್ಳೋದು ಕಷ್ಟ ಆಗ್ತಿತ್ತು. ನಿಮ್ಮ ಪ್ಯಾಸ್ಚರೈಸೇಷನ್ ಆಫ್ ಮಿಲ್ಕ್ ಪ್ರಾಸೆಸ್ನ ಜರ್ಮನಿಯಲ್ಲೂ ನಾವು ಪಾಲಿಸ್ತಾ ಇದ್ದೀವಿ. ನಿಮಗೆ ಸನ್ಮಾನ ಮಾಡ್ತೀವಿ, ನಿಮಗೆ ಕ್ಯಾಶ್ ಅವಾರ್ಡ್ ಕೊಡ್ತೀವಿ. ಜರ್ಮನಿಗೆ ಬಂದು ನಮ್ಮ ಸನ್ಮಾನ ಮತ್ತು ನಮ್ಮ ಕ್ಯಾಶ್ ಅವಾರ್ಡ್ನ ನೀವು ಸ್ವೀಕರಿಸಬೇಕು ಅಂದರು. ಆಗ ವೈಜ್ಞಾನಿಕ ಲೂಯಿ ಪಾಶ್ಚರ್ ಹೇಳಿದ ಮಾತಿದು. ಫ್ರಾನ್ಸ್ಗೂ ಜರ್ಮನಿಗೂ ಯುದ್ಧ ಆಗ್ತಾ ಇದೆ, ಫ್ರಾನ್ಸ್ನ ಸೈನಿಕರು ಗಡಿಯಲ್ಲಿ ಸಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಶತ್ರು ದೇಶಕ್ಕೆ ನಾನು ಹೋಗಿ ಸರ್ಟಿಫಿಕೇಟು, ಸನ್ಮಾನ, ಕ್ಯಾಶ್ ಪ್ರೈಸು ಇಸ್ಕೊಳ್ಳೋದ? ಸಾಧ್ಯವೇ ಇಲ್ಲ, ನನಗೆ ಬೇಕಿಲ್ಲ ಅಂತ. ಈ ಕೀಪ್ ಸೈನ್ಸ್ ಅವೇ ಫ್ರಮ್, ಆಗ ಲೂಯಿ ಪಾಶ್ಚರ್ಗೂ ಹೇಳಿದ್ರು, ಇಲ್ಲ ಇಲ್ಲ, ಅದು ಬೇರೆ ಇದು ಬೇರೆ, keep science away from politics, keep research away from politics ಅಂತ. ಬೇಡ ಅಂದ್ರು ಲೂಯಿ ಪಾಶ್ಚರ್. ಇದು ಎಂಥಲ್ಲ ತರ್ಕ ಇದು? ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಕ್ರಿಕೆಟ್ ಆಡೋದು ಆಡ್ತಾ ಇರೋಣ. ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಇನ್ನು ಪಾಕಿಸ್ತಾನದಿಂದ ಹೀರೋ ಹೀರೋಯಿನ್ಗಳಿಂದ ಕರ್ಕೊಂಡು ಬಂದು ಪಿಕ್ಚರ್ ಮಾಡ್ತಾ ಇರೋಣ. ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಅಮನ್ ಕಿ ಆಶಾ ಅಂತ ಸಂಗೀತ ಕಾರ್ಯಕ್ರಮ ಮಾಡೋಣ. ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಶೇರೋ ಶಾಯರಿ ಕಾರ್ಯಕ್ರಮ ಮಾಡೋದು ಮಾಡ್ತಾ ಇರೋಣ. Keep art away from politics, keep Bollywood away from politics, keep music away from politics, keep sports away from politics. ಏನ್ ತರ್ಕ ಇದು? ಸೈನಿಕರು ಸಾಯೋದು ಸಾಯ್ತಾ ಇರಲಿ, ನಮ್ಮ ಪಾಡಿಗೆ ಈ ಸ್ಪೋರ್ಟ್ಸು ಆರ್ಟ್ಸು ಎಲ್ಲದಕ್ಕೂ ಶತ್ರುಗಳನ್ನು ಕರಿತಾ ಇರೋಣ ಅಂದರೆ ಇದು ಏನು ತರ್ಕ ಇದು? This is not done. So ಆವತ್ತು ಲೂಯಿ ಪಾಶ್ಚರ್ ಹೇಳಿದ ಮಾತನ್ನ ನಾನು ಇವತ್ತು ಮತ್ತೆ ಹೇಳ್ತೀನಿ. ಅಕಸ್ಮಾತ್ ಈ ವಿಡಿಯೋ ಸೌರವ್ ಗಂಗೂಲಿಗೆ ಹೋದರೆ ಅವನು ಕೇಳಿಸ್ಕೊಳ್ಳಿ. ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಕ್ರಿಕೆಟ್ ಆಡೋದು ಆಡ್ತಾ ಇರೋಣ ಅನ್ನೋದು ಕುತರ್ಕ. India Pakistan match ticket price ಜಾಸ್ತಿ ಇರುತ್ತೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆದರೆ ಸ್ಟೇಡಿಯಂ ಭರ್ತಿ ಆಗುತ್ತೆ ಅನ್ನೋ ನಿನ್ನ ದುಡ್ಡಿನ ಆಸೆಗೆ ಸೈನಿಕರು ಸಾಯೋದು ಸಾಯ್ತಾ ಇರಲಿ, ಕ್ರಿಕೆಟ್ ಆಡೋದು ಆಡ್ತಾ ಇರೋಣ ಅಂತ ಹೇಳಬೇಡಿ. ಅದು ತಪ್ಪು. That is wrong. Nothing is out of politics, everything is within politics. ಎಲ್ಲ ರಾಜನೀತಿಗೆ ಸೇರಿದ್ದು, ಎಲ್ಲ ದೇಶಕ್ಕೆ ಸೇರಿದ್ದು. ಇನ್ನೊಂದು ಹಲವಾರು ಜನಕ್ಕೆ ಗೊತ್ತಿಲ್ಲದೆ ಇರೋ ಒಂದು ವಿಷಯ ಹೇಳ್ತೀನಿ. ಪೃಥ್ವಿರಾಜ್ ಕಪೂರ್. ಪೃಥ್ವಿರಾಜ್ ಕಪೂರ್ ಅಂದರೆ ಇವತ್ತು ಓಡಾಡ್ತಾ ಇದ್ದಾರಲ್ಲ ಕರೀನಾ ಕಪೂರ್, ರಣಬೀರ್ ಕಪೂರ್ ಅವರೆಲ್ಲ, ಅವರ ಮುತ್ತಾತ. ಇನ್ಫ್ಯಾಕ್ಟ್ ಪೃಥ್ವಿರಾಜ್ ಕಪೂರ್ ಒಂದೆರಡು ಕನ್ನಡ ಪಿಕ್ಚರು ಮಾಡಿದ್ದಾರೆ ರಾಜ್ಕುಮಾರ್ ಜೊತೆ.
1947, 47ನಲ್ಲಿ ವಿಭಜನೆ ಆದಾಗ ಬಾಂಬೆಯಲ್ಲಿ ಪೃಥ್ವಿರಾಜ್ ಕಪೂರ್ಗೆ ಎಲ್ಲ ಕಳ್ಕೊಂಡು, ಮನೆ ಮಠ ಅಂಗಡಿ ಎಲ್ಲ ಕಳ್ಕೊಂಡು ಬರೀ ಕೈಯಲ್ಲಿ ಬಂದಿದ್ದ ಹಿಂದೂ ಶರಣಾರ್ಥಿಗಳ ಮೇಲೆ, ಸಿಖ್ ಶರಣಾರ್ಥಿಗಳ ಮೇಲೆ ಪೃಥ್ವಿರಾಜ್ ಕಪೂರ್ ಮನಸ್ಸಲ್ಲಿ ಸಿಕ್ಕಾಪಟ್ಟೆ ದಯೆ ಇತ್ತು. ಪಂಜಾಬಿ ರೆಸ್ಟೋರೆಂಟ್ ಒಂದಿತ್ತು ಅಲ್ಲಿ. ಆ ರೆಸ್ಟೋರೆಂಟ್ಗೆ ಅವರು ದುಡ್ಡು ಕೊಟ್ಟು ದಿನನಿತ್ಯ ಪೃಥ್ವಿರಾಜ್ ಕಪೂರ್ 200, 250 ಬಡ ಹೊಟ್ಟೆ ಹಸ್ಕೊಂಡಿರೋ ಹಿಂದೂ ಸಿಖ್ ಶರಣಾರ್ಥಿಗಳಿಗೆ ಊಟ ಹಾಕ್ತಿದ್ರು. ಎಷ್ಟೋ ಜನಕ್ಕೆ ಆ ಕಾಲಕ್ಕೆ 47ನಲ್ಲಿ 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 7 ರೂಪಾಯಿ ಕೊಟ್ಟು ಒಂದು 10 ದಿವಸ ಇದ್ರಲ್ಲಿ ಬದುಕು, ಅಷ್ಟರಲ್ಲಿ ನಿಂಗೆ ಏನಾದರೂ ಕೆಲಸ ಸಿಗುತ್ತೆ, ಅಷ್ಟರಲ್ಲಿ ನಿಂಗೆ ಏನಾದರೂ ಒಂದು ಭವಿಷ್ಯ ಗೊತ್ತಾಗುತ್ತೆ, ಅಷ್ಟರಲ್ಲಿ ನಿಂಗೆ ಏನಾದರೂ ಒಂದು ಸರಿಯಾಗಿರೋ ಕಡೆ ವ್ಯವಸ್ಥೆ ಆಗುತ್ತೆ, ಸದ್ಯಕ್ಕೆ ಇಟ್ಕೊಂಡಿರು ಅಂತ ನೂರಾರು ನೂರಾರು ಹಿಂದೂ ಸಿಖ್ ಶರಣಾರ್ಥಿಗಳಿಗೆ ಪೃಥ್ವಿರಾಜ್ ಕಪೂರ್ ಊಟ ಹಾಕೋರು. 2, 5, 10, 20 ರೂಪಾಯಿ ಕೊಟ್ಟು ಕಳಿಸೋರು. ಆ್ಯಂಡ್ ಎಂತಹ ಕಷ್ಟ ಪರಿಸ್ಥಿತಿಲಿ ಈ ಹಿಂದೂಗಳು ಎಲ್ಲ ಕಳ್ಕೊಂಡು ಬಂದಿದ್ದಾರೆ, ಎಂತಹ ಹೋರಾಟದ ಮಧ್ಯೆ ಈ ಸಿಖ್ಖರು ಜೀವ ಉಳಿಸ್ಕೊಂಡು ಬಂದಿದ್ದಾರೆ ಅನ್ನೋ ಅರಿವು ಚೆನ್ನಾಗಿತ್ತು ಪೃಥ್ವಿರಾಜ್ ಕಪೂರ್ಗೆ. ಇವತ್ತು ಅದೇ ಪೃಥ್ವಿರಾಜ್ ಕಪೂರ್ ವಂಶಸ್ಥರು ತಮ್ಮ ಮಗನಿಗೆ ತೈಮೂರ್ ಅಂತ ಹೆಸರಿಡ್ತಾರೆ. I am a big beef guy, ನನಗೆ ಗೋಮಾಂಸ ತುಂಬ ಇಷ್ಟ, ಅಯ್ಯೋ Peshawari beef biryani, I am a big beef guy ಅಂತ ಹೇಳ್ಕೋತಾರೆ. ಪಾಕಿಸ್ತಾನದಿಂದ ಹೀರೋ ಹೀರೋಯಿನ್ನ ಕರ್ಕೊಂಬಂದು ಕರ್ಕೊಂಬಂದು ಪಿಕ್ಚರ್ಗಳು ಮಾಡ್ತಿರ್ತಾರೆ. ದೇಶದಲ್ಲದೆ ಹೋದ್ರೂ ಇವರುಗಳು ತಮ್ಮ ಪರಿವಾರದ ಇತಿಹಾಸ ಓದಬೇಕು, ತಮ್ಮ ಮುತ್ತಾತನಿಗೆ ವಿಭಜನೆಯ ಎಷ್ಟು ದುಃಖ ಇತ್ತು ಅಂತ ತಿಳ್ಕೋಬೇಕು. ದೇಶದ ಇತಿಹಾಸ ಅವ್ರಿಗೇನು ಬೇಕಿಲ್ಲ, ಅಟ್ಲೀಸ್ಟ್ ತಮ್ಮ ಪರಿವಾರದ ಇತಿಹಾಸ ಅವರು ಓದಲೇಬೇಕು. ಈ ಸೈನಿಕರ ಪಾಡಿಗೆ ಸೈನಿಕರು ಸಾಯ್ತಾ ಇರಲಿ, ಕ್ರಿಕೆಟ್ ಪಾಡಿಗೆ ಕ್ರಿಕೆಟ್ ಆಡೋಣ, ಸಂಗೀತ ಕಾರ್ಯಕ್ರಮ ಪಾಡಿಗೆ ಸಂಗೀತ ಕಾರ್ಯಕ್ರಮ ಮಾಡೋಣ ಅನ್ನೋ ಮೆಂಟ್ಯಾಲಿಟಿ ಮಧ್ಯದಲ್ಲಿ ಸ್ವಲ್ಪ ದಿವಸ ನಿಂತು ಹೋಗಿತ್ತು. ಈಗ ಮತ್ತೆ ಶುರುವಾಗ್ತಾ ಇದೆ. ಆದರೆ ಇದು ಶುರುವಾಗೋದು ಬೇಡ. ಹಿಂದಿಯಲ್ಲಿ ಇದಕ್ಕೆ ಚಿತಾಪೆ ರೋಟಿ ಸೇಂಕ್ನ ಅಂತಾರೆ. ಅಂದರೆ ಉರಿತಾ ಇರೋ ಚಿತೆ ಮೇಲೆ ಚಪಾತಿ ಬೇಯಿಸ್ಕೊಳ್ಳೋದು. ಸೈನಿಕರು ಉರಿತಾ ಇರೋ ಚಿತೆ ಮೇಲೆ ನೀವು ನಿಮ್ಮ ಚಪಾತಿನ ಬೇಯಿಸ್ಕೋಬೇಡಿ, ಅದಲ್ಲ ಜೀವನ. So nothing is out of politics, everything is a part of the nation. ನಮಸ್ತೆ.